ಕ್ರೈಸ್ತ ಧರ್ಮ ಪ್ರಾಂತ್ಯದ ಪುಣ್ಯಕ್ಷೇತ್ರವಾಗಿರುವ ಹೊನ್ನಾವರ ತಾಲೂಕಿನ ಚಂದಾವರದಲ್ಲಿ ಐದು ಶತಮಾನದಷ್ಟು ಹಳೆಯ ಸಂತ ಝೇವಿಯರ್ ಚರ್ಚ್ ಆವಾರದಲ್ಲಿ ಪ್ರತಿ ವರ್ಷದಂತೆ ಚಂದಾವರ ಪೇಸ್ತ್ ಅದ್ದೂರಿಯಾಗಿ ನೆರವೇರಿತು. ಸಂತ ಝೇವಿಯರ್ ಧರ್ಮ ಪ್ರಚಾರಕರಾಗಿ ಆಗಮಿಸಿದಾಗ ಇಹಲೋಕ ತ್ಯಜಿಸಿರುವುದರಿಂದ ಅವರ ದೇಹ ಗೋವಾದ ಚರ್ಚಿನಲ್ಲಿ ಇಂದಿಗೂ ಕಾಯ್ದಿರಿಸಲಾಗಿದೆ. ಇವರ ದೇಹದ ಒಂದು ಭಾಗವಾದ ಉಗುರಿನ ಕುರುಹು ಚಂದಾವರದಲ್ಲಿದೆ. ಇಲ್ಲಿಗೆ ಆಗಮಿಸಿದ ಮೀನುಗಾರರು ಹರಕೆ ಹೊತ್ತು ಆ ಮೀನುಗಾರನಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಮೀನು ಸಿಕ್ಕಿರುವುದರಿಂದ ಮೀನುಗಾರರು ಸೇರಿದಂತೆ ಇತರೆ ಸಮಾಜದವರು ಇಷ್ಟಾರ್ಥ ಸಿದ್ಧಿಗಾಗಿ ಚಂದಾವರದಲ್ಲಿ ಮೇಣದ ಬತ್ತಿ ಬೆಳಗಿಸುತ್ತಾರೆ. ಸಂತ ಜೇವಿಯರ್ ದರ್ಶನದ ಜೊತೆ ಬಲು ಅಪರೂಪದ ಗೆಡ್ಡೆ ಗೆಣಸು, ಬಲು ಅಪರೂಪದ ಮಿಠಾಯಿಗಳು ಇಲ್ಲಿ ದೊರೆಯುತ್ತದೆ. ಚರ್ಚ್ ಎದುರಿನ ವಿಶಾಲ ಬಯಲಿನಲ್ಲಿ ಬಲಿಪೂಜೆ, ಸಾಮೂಹಿಕ ಪ್ರಾರ್ಥನೆ, ತಪ್ಪು ಒಪ್ಪುಗಳ ಸಮರ್ಥನೆ, ಕ್ಷಮಾಪಣಾ ವಿಧಿಗಳು ನಡೆಯುವ ಮೂಲಕ ಸಾಂಪ್ರದಾಯಿಕ ರೀತಿಯಲ್ಲಿ ಕ್ರೈಸ್ತ ಬಾಂಧವರು ಹಬ್ಬ ಆಚರಿಸಿದ್ದು ವಿಶೇಷವಾಗಿದೆ. ಸಂತ ಫ್ರಾನ್ಸಿಸ್ ಜೇವಿಯರ್ನ ಪ್ರತಿಮೆಯ ದರ್ಶನ ಪಡೆಯಲು ಕ್ರೈಸ್ತರು ಮಾತ್ರವಲ್ಲದೆ ಹಿಂದೂ, ಮುಸ್ಲಿಂ ಸಮುದಾಯದವರು ಬರುವ ಕಾರಣ ಇದೊಂದು ಸರ್ವಧರ್ಮಗಳ ತಾಣದಂತೆ ಭಾಸವಾಗುತ್ತಿದೆ. ಇಲ್ಲಿ ಹರಕೆ ಸಲ್ಲಿಸಿದರೆ ಇಷ್ಟಾರ್ಥ ಸಿದ್ಧಿಯಾಗುವುದು ಎಂಬ ನಂಬಿಕೆಯಿಂದ ಎಲ್ಲ ಧರ್ಮೀಯರು ಇಲ್ಲಿಗೆ ಬಂದು ಮೇಣದ ಬತ್ತಿ ಹರಕೆ ತೀರಿಸುತ್ತಾರೆ. ಜಿಲ್ಲೆ ಹಾಗೂ ಹೊರ ಜಿಲ್ಲೆಗಳಿಂದ ಆಗಮಿಸಿದ ಭಕ್ತರು ಸೆಂಟ್ ಜೇವಿಯರ್ ಅವರ ರೆಲಿಕ್ ದರ್ಶನ ಪಡೆದರು. ಬೆಳಗಿನ ಸಂದರ್ಭದಲ್ಲಿ ಕ್ರೈಸ್ತ ಧರ್ಮದವರು ಆಗಮಿಸಿದ್ದರೆ, ಸಂಜೆಯಲ್ಲಿ ಇತರೆ ಧರ್ಮೀಯರು ಚಂದಾವರ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು. ಹೊನ್ನಾವರ ಮಲಬಾರ್ ಕೇರಿಯವರು ತಯಾರಿಸಿದ ವಿಶೇಷ ಮಿಠಾಯಿ ಈ ದಿನ ಚಂದಾವರದಲ್ಲಿ ಮಾತ್ರ ದೊರೆಯಲಿದ್ದು, ಆಗಮಿಸಿದ ಭಕ್ತರು ಖರೀದಿಯಲ್ಲಿ ತೊಡಗಿರುವುದು ವಿಶೇಷವಾಗಿತ್ತು.